Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಶಾಡೋ ಬೀಳ್ತಾ ಇದೆ, ಬೆಳಕಿನ ಶಾಡೋ. ಇವತ್ತು ಬಂದು ಮಂಡೇ, ಮಂಡೆಯಿಂದ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಮಧ್ಯಾಹ್ನನೇ ಆಗ್ತಾಯಿದೆ. ಇವತ್ತೆಲ್ಲ ಸ್ವಲ್ಪ ನಿನ್ನೆ ಎಲ್ಲ ತೆಗೆದು ಹಾಕಿದ್ದೆ. ನೈಟ್ ಬಿಗ್ ಬಾಸ್ ಎಲ್ಲ ನೋಡ್ಕೊಂಡು ಅದೆಲ್ಲ ವಾಶ್ಗೆ ಹಾಕಿದ್ದೆ ಫುಲ್ಲು. ಇನ್ನೂ ಒಣಗಿಲ್ಲ, ಒಣಗಿದ್ಮೇಲೆ ಅದನ್ನೆಲ್ಲ ಹಾಕೋಣ ಅಂಥೇಳಿ ದೇವ್ರನ್ನ ತೊಳೆದು ಇವತ್ತು ನಾನು ಪೂಜೆ ಮಾಡಬೇಕು. ಅಲ್ಲಿಂದ ಬರ್ತಾ ಹಾಗೆ ಏನು ಹೇಳ್ತಾರೆ, ಪುಣ್ಯದ ನೀರು ತೊಗೊಂಡು ಬಂದಿದ್ದೆ. ಸೊ ಪುಣ್ಯ ಮಾಡಿದ ನೀರು ತೊಗೊಂಡು ಬಂದಿದೆ. ಇವಾಗ ಅದನ್ನು ಮನೆಗೆಲ್ಲ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿಬಿಟ್ಟು ದೇವ್ರನ್ನೆಲ್ಲ ತೊಳೆದು ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು. ಸೊ ಹಂಗಾಗಿ ಫಸ್ಟು ಎಲ್ಲ ತೆಗೆದ್ಬಿಡೋಣ. ಡೋರ್ ಮ್ಯಾಟ್ ಇರ್ಬೋದು, ಅದೊಂದು ಸ್ಕ್ರೀನ್ ಒಂದು ಚೇಂಜ್ ಮಾಡಬೇಕಿತ್ತು. ಸೊ ಸ್ಕ್ರೀನು ಚೇಂಜ್ ಮಾಡೋಕ್ಕಾಗಿಲ್ಲ, ಅದು ಹಸ್ಬೆಂಡೇ ಬರಬೇಕು. ಅದು ಮೇಲ್ಗಡೆ ಹತ್ತಿ ಅದೆಲ್ಲ ತೆಗಿಬೇಕಂದ್ರೆ ನನ್ನ ಮಗಂಗೆ ಹೇಳಿದ್ರೆ ಒಂದೆರಡು ಕೆ ಒಂದಕ್ಕೆ ಎರಡು ಕೆಲಸ ಮಾಡ್ತಾನೆ. ಇವತ್ತು ರಜಾ ಹಾಕಿದ್ದಾನೆ ನನ್ನ ಮಗ, ಮನೆಯಲ್ಲೇ ಇದ್ದಾನೆ. ಯಾಕೆಂದ್ರೆ ಅವ್ನಿಗೆ ಯಾಕೋ ಮೈಗೆ ಹುಷಾರಿರಲಿಲ್ಲ. ಸೊ ಇವತ್ತೊಂದಿನ ರಜಾ ಹಾಕಿ ಮನೆಯಲ್ಲಿ ರೆಸ್ಟ್ ಮಾಡು ಅಂತೇಳಿ ನಾನೇ ರಜಾ ಹಾಕಿಸ್ದೆ. ಇವತ್ತು ಮನೆಯಲ್ಲೇ ಇದ್ದಾನೆ. ಇವಾಗ ಸ್ನಾನಕ್ಕೆ ಹೋಗಿದ್ದಾನೆ ಅವನು. ಜ್ವರ ಅಂದರೆ ಜ್ವರ ಎಲ್ಲ ಬಿಟ್ಟಿದೆ, ಬಟ್ ಲೂಸ್ ಮೋಷನ್ ಥರ ಆಗ್ತಾಯಿದೆ ಅವನಿಗೆ, ಸ್ವಲ್ಪ ಹೊಟ್ಟೆ ಇದಾದಂಗೆ. ಅದು ಆಗೋದು ಒಳ್ಳೇದೇ ಅಂತ ಅಂದ್ಕೊಳ್ತೀನಿ, ಏಕೆಂದರೆ ಹೊಟ್ಟೆ ಕ್ಲೀನ್ ಆಗುತ್ತೆ. ಮತ್ತು ಟೂ ಡೇಸಿಂದ ಅವನು ಆಲ್ಮೋಸ್ಟ್ ಟೂ ತ್ರೀ ಡೇಸಿಂದ ಸರಿ ಊಟನೇ ಮಾಡಿಲ್ಲ ಅವ್ನು ಹೇಳಬೇಕು ಅಂತಂದರೆ. ಅದಕ್ಕೆ ನೆನ್ನೆ ಬರ್ತಾ ಇಲ್ಲ ಅವರೆಕಾಯಿ ಕೂಡ ನೋಡಿದ್ವಿ, ಸೊಡ್ ಸೊಗಡು ಅವರೆಕಾಯಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಮಣಿ ಅವರೆಕಾಯಿ. ಬಟ್ ಇವನಿಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ನಾನು ತರಲಿಲ್ಲ. ಜೊತೆಗೆ ಇವ್ನಿಗೆ ಬೇರೆ ಹೆಲ್ತ್ ಇಶ್ಯೂಸ್ ನಡೀತಿತ್ತಲ್ವ, ಬೇಡ ಬಿಡು ಅಂದ್ಬಿಟ್ಟು ನಾನೇ ಸುಮ್ಮನೆ ಆದೆ. ಇವಾಗ ರಸಮ್ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಅವನಿಗೆ ತಿಳಿ ಮಜ್ಜಿಗೆ ಅನ್ನ ಕೊಡ್ತಾ ಇದ್ದೀನಿ. ಇವಾಗ ರಸಮ್ ಏನಾದರೂ ನಮಗೆ ಮಾಡ್ಕೋಬೇಕು. ಅಷ್ಟರಲ್ಲಿ ನಾನು ಫಸ್ಟು ದೇವ್ರಿಗೆಲ್ಲ ರೆಡಿ ಮಾಡಿಬಿಡ್ತೀನಿ. ನೋಡ್ತೀನಿ ಹನ್ನೆರಡು ಗಂಟೆ ಕ್ರಾಸ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರೆಲ್ಲ ಕ್ರಾಸ್ ಆದರೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಸಂಜೆಗೆ ದೀಪ ಹಚ್ಕೊಳ್ತೀನಿ. ಇಲ್ಲ ಅಂತಂದರೆ ಅಷ್ಟರಲ್ಲಿ ಮುಗಿದ್ರೆ ಬೇಗ ಪೂಜೆ ಮಾಡ್ತೀನಿ ನಾನು. ಸೊ ಹಾಗೆ ಬ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ನೆನ್ನೆ ಬಿಸಿಲು ಧೂಳು ಎಲ್ಲ ಇದರಲ್ಲಿ ಒಂಥರ ಫೇಸ್ ಮತ್ತೆ ಡಲ್ ಆಗಿಬಿಟ್ಟಿದೆ ನಂದು. ಮೇ ಬಿ ಅದು ಶೀಟ್ ಮಾಸ್ಕ್ ಹಾಕೊಂಡ್ಮೇಲೆ ನಾನು ಬಿಸಿಲಿಗೆ ಹೋದ್ನಲ್ಲ ತುಂಬ, ಅದಕ್ಕೇನಾರು ಹಂಗಾಯ್ತಾ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿನ್ನೆ ಅಂತೂ ಆ ಕಡೆಯಿಂದ ರಿಟರ್ನ್ ಬರುವಾಗ ಸಖತ್ತು ಬಿಸಿಲು, ಜೊತೆಗೆ ಅಲ್ಲೆಲ್ಲ ಧೂಳು ಇತ್ತು. ರೋಡೆಲ್ಲ ಇದು ಮಾಡ್ತಾಯಿದ್ದಾರಲ್ಲ, ಲಾಸ್ಟ್ ವ್ಲಾಗಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ ನಿಮ್ಗೊಂದು ಐಡಿಯಾ ಬರುತ್ತೆ ಮಾಗಡಿ ರೋಡ್ ಕಡೆ ಯಾವ ರೀತಿ ನಡೀತಾ ಇದೆ ಕೆಲಸ, ಪ್ರಗತಿಯಲ್ಲಿದೆ ಅಂಥೇಳಿ ನಾನು ತೋರಿಸ್ದೆ ಅಷ್ಟೇ.
ನೆಕ್ಸ್ಟ್ ಟೈಮ್ ಹೋಗೋ ಅಷ್ಟರಲ್ಲಿ ಅದು ಇಷ್ಟು ಬೇಗ ರೆಡಿಯಾಗೋ ಡೌಟೇ, ಯಾಕೆಂದರೆ ಇನ್ನೂ ಒಂದು ವರ್ಷ ಹತ್ತತ್ರ ತೊಗೊಳತ್ತೆ ಪೂರ್ತಿ ರೆಡಿ ಆಗೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಯಾವಾಗ ರೆಡಿ ಆಗುತ್ತೆ ಏನು ಅಂಥೇಳಿ. ಇವಾಗ ಜಾಸ್ತಿ ಮಾತಾಡಿದ್ರೆ ನನ್ನ ಕೆಲಸನ ಶುರು ಮಾಡ್ಕೊಂಬಿಡ್ತೀನಿ, ಇಲ್ಲ ಅಂತಂದರೆ ಲೇಟ್ ಆಗಿಬಿಡುತ್ತೆ ನಂಗೆ ಗೊತ್ತು. ಯಾಕೆಂದರೆ ತುಂಬ ದಿನ ಆಗಿದೆಲ್ಲ ದೇವ್ರ ಪೂಜೆ ಎಲ್ಲ ಮಾಡಿ ನನಗೆಲ್ಲ ತೆಗೆದು ನೀಟಾಗಿ ನಿಧಾನವಾಗಿ ಮಾಡ್ಬೇಕು. ನಾನು ಪಟ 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 ಅಂತ ಮಾಡೋಕ್ಕೆ ಇಷ್ಟ ಆಗಲ್ಲ ನನಗೆ. ಸೊ ನಿಧಾನವಾಗಿ ಮಾಡ್ತೀನಿ, ಪರವಾಗಿಲ್ಲ. ಸಂಜೆಗೆ ದೀಪ ಹಚ್ಚಿದ್ರು ಪರವಾಗಿಲ್ಲ, ನೀಟಾಗಿ ದೇವ್ರನ್ನೆಲ್ಲ ತೊಳೆದು ನಾನು ಪೂಜೆ ಮಾಡ್ತೀನಿ.
ಮೊದಲೇ ನಿಧಾನ ಆದರೂ ಪರವಾಗಿಲ್ಲ ಅಂತ ಯಾಕಾದರೂ ಹೇಳಿದ್ನೋ ಅಂತ ಅನ್ನಿಸ್ಬಿಡ್ತು. ಆವತ್ತು ಎಷ್ಟು ಲೇಟ್ ಆಯಿತು ನನಗೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ತ್ರೀ ಓ ಕ್ಲಾಕೇ ಆಯಿತು ಅಂತ ಅಂದ್ಕೊಳ್ತೀನಿ ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ. ನಾನು ಫಸ್ಟಿಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಪೂಜೆ ಸಾಮಾನ ಕ್ಲೀನ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹಾಗೆ ಒರೆಸಿಟ್ಬಿಟ್ಟೆ. ಯಾಕೆಂದರೆ ತುಂಬ ದಿನ ಆಗಿಬಿಟ್ಟಿತ್ತು. ಈಗೇನು ಗೊತ್ತಾ, ಉಜ್ಜಿಬಿಟ್ಟು ಹಾಗೆ ಇಟ್ಬಿಟ್ರೆ ತುಂಬ ಹೊತ್ತು ಬೇರೆದೆಲ್ಲ ನಾವು ಮಾಡ್ತಾ ಇರ್ತೀವಲ್ಲ, ಉಜ್ತಾ ಇರ್ತೀವಲ್ವ, ಆ ಟೈಮಲ್ಲಿ ಫಸ್ಟ್ ಉಜ್ಜಿರೋದೆಲ್ಲ ಕಮ್ಮಿ ಕಪ್ಪಾಗ್ಬಿಡುತ್ತೆ. ಸೊ ಹಂಗಾಗಿ ಅಲ್ಲೇ ಒಂದು ಒಂದೆರಡು ಪಾತ್ರೆ ಉಜ್ಕೊಳ್ಳೋದು, ಒರೆಸ್ಕೊಳ್ಳೋದು, ಪಕ್ಕಕ್ಕಿಡೋದು, ಇದೇ ಥರನೇ ಮಾಡ್ಕೊಂಡು ಮಾಡಿಕೊಂಡು ಸ್ವಲ್ಪ ನಿಧಾನನೇ ಆಯಿತು ಅವತ್ತು. ಸ್ವಲ್ಪ ಏನು ಜಾಸ್ತಿನೇ ನಿಧಾನ ಆಗೋಯಿತು. ಅದನ್ನೇ ಹೇಳೋದು, ನಾವು ಫಸ್ಟು ಯಾವ ರೀತಿ ನಮ್ಮ ಮನಸ್ಸಿಗೆ ತೊಗೊಳ್ತೀವಲ್ವ, ಪಾಸಿಟಿವ್ ಆಗಿಲ್ಲ ಬೇಗ ಬೇಗ ಮಾಡಿಬಿಡ್ತೀನಿ ಅಂದರೆ ಬೇಗ ಬೇಗ ಆಗ್ಬಿಟ್ಟಿರೋದು ಏನೋ. ನಾನು ನೆಗೆಟಿವ್ ಆಗಿ ತೊಗೊಂಡ್ರೆ ನೆಗೆಟಿವು, ಪಾಸಿಟಿವ್ ಆಗಿ ತೊಗೊಂಡ್ರೆ ಪಾಸಿಟಿವ್ ಅಂತಾರಲ್ಲ, ಹಂಗೆ ನಾವು ಮೊದಲೇ ಹೆಂಗೆ ಹೇಳಿದ್ನೋ ಹಾಗೆ ಆಯಿತು. ಸೊ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಮತ್ತೆ ಸಂಜೆಗೆ ಹೂವು ಎಲ್ಲ ಮುಡಿಸಿ ಪೂಜೆನ ಮಾಡಿಕೊಂಡೆ. ಇನ್ನು ಮೂರು ಗಂಟೆಲಿ ಇನ್ನೇನು ದೀಪ ಹಚ್ಚೋದು, ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ, ಒಟ್ಟಿಗೆ ಒಂದು ಆರು ಗಂಟೆ ಅಷ್ಟರಲ್ಲಿ ದೀಪ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಇಟ್ಟು ಪೂಜೆ ಮಾಡಿದೆ. ಸೊ ಎಷ್ಟು ದಿನ ಆದಮೇಲೆ ಪೂಜೆ ಮಾಡ್ತಾಯಿದ್ದೀನಿ ಗೊತ್ತಾ, ಒಂಥರ ಹಬ್ಬದ ಫೀಲ್ ಆಗ್ತಾಯಿತ್ತು ನನಗಂತೂ. ಇವತ್ತು ನಮ್ಮ ಮನೇಲಿ ಹಬ್ಬ ಮಾಡ್ತಾಯಿದ್ದೀನಿ ಅಂದರೆ ಆ ಆ ದಿನ ನಾನೇನು ದೇವ್ರು ತೊಳೆದ್ನಲ್ಲ ಆ ದಿನ ನಮ್ಮ ಮನೆಯಲ್ಲಿ ಹಬ್ಬ ಮಾಡ್ತಾಯಿದ್ದೀವಿ, ಸಂಕ್ರಾಂತಿ ಹಬ್ಬ, ಆ ಥರ ಫೀಲ್ ಆಗ್ತಾಯಿತ್ತು ನನಗೆ. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಅದು ಏನು ಗೊತ್ತಾ, ಕೆ ಅಂದ್ಕೊಳ್ತೀವಿ ಡೈಲಿ ಪೂಜೆ ಯಾಕೆ ಅಂತ, ಬಟ್ ಇದಕ್ಕೆ ಅನ್ನೋದು ಇದು ಡೈಲಿ ಪೂಜೆ ಮಾಡೋದು ನಮ್ಮ ಮನಸ್ಸಿನ ಆರೋಗ್ಯಕ್ಕೆ. ಡೈಲಿ ಪೂಜೆ ಮಾಡಬೇಕು ನನ್ನ ಪ್ರಕಾರ. ನಿಮ್ಗೇನು ಅನಿಸುತ್ತೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಎಲ್ಲ ಆದಮೇಲೆ ಈ ರೀತಿಯಾಗಿ ನಮ್ಮ ಮನೆ ದೇವ್ರ ಮನೆ ಕಾಣಿಸ್ತಾ ಇತ್ತು. ಸೊ ತೆಂಗಿನಕಾಯಿ ಚೇಂಜ್ ಮಾಡಿರಲಿಲ್ಲ, ಆದರೂ ಕೊಬ್ಬರಿ ಆಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಕೊಬ್ಬರಿ ಮೀನ್ಸ್ ಇನ್ನು ಹಸಿ ಕೊಬ್ಬರಿ ಅಂತಾರಲ್ಲ, ಆಗ ಜಸ್ಟ್ ಬಲ್ತಾದಮೇಲೆ ನೀರೆಲ್ಲ ಇದಾಗುತ್ತಲ್ಲ ಆ ಥರ ಇತ್ತು.
Hi friends, good evening. ಇವಾಗ ಪೂಜೆ ಮಾಡಿದೆ ನಾನು. ಕ್ಲೀನಿಂಗ್ ದೇವ್ರ ಮನೆ ಹೊರಸ್ತಾ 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 ಲೇಟೇ ಆಗ್ಬಿಡ್ತು. ತುಂಬಾ ಲೇಟ್ ಮಾಡಿದ್ದೀನಿ ಇವತ್ತು. ಆಲ್ಮೋಸ್ಟ್ ಒಂದು ತ್ರೀ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಒಂದು three three and half hour ಎಷ್ಟು ಆಲೋಚಿಸೋದು ಇದು ಮಾಡುತ್ತೆ. ಆಲ್ಮೋಸ್ಟ್ ಒಂದು ತ್ರೀ ತ್ರೀ ಆ್ಯಂಡ್ ಹಾಫ್ ಅವರ್ಸೇ ತೊಗೊಂಡಿದ್ದೀನಿ. ತುಂಬ ದಿನ ಅಂದರೆ ಆಲ್ಮೋಸ್ಟ್ ಇವಾಗ ಈ ಥರ ಸುದ್ದಿ ಗೊತ್ತಾಗೋಕ್ಕೆ ಮುಂಚೆ ಪೀರಿಯಡ್ಸ್ ಆಗಿದೆ, ಆಗ ಒಂದು ಫೈವ್ ಡೇಸ್ ಹೋಗಿತ್ತು. ಅದಕ್ಕೆ ಮುಂಚೆ ಕ್ಲೀನ್ ಮಾಡಿ ಒಂದು ವೀಕ್ ಏನೋ ಆಗಿತ್ತು, ಒಂದು ವೀಕ್ ಟೆನ್ ಡೇಸ್ ಆಗಿತ್ತು. ಹಿಂಗೆ ಎಲ್ಲ ತಳ್ಕೊಂಡು ತಳ್ಕೊಂಡು ಹೋಗಿ ಆಲ್ಮೋಸ್ಟ್ ಒಂದು ಮಂತ್ವರೆಗೂ ಆಗ್ಬಿಟ್ಟಿತ್ತು ಅಂದ್ಕೊಳ್ತೀನಿ. ಅದ್ರ ಜೊತೆಗೆ ನನ್ನ ಮಗ ಬೇರೆ ಇದು ಬರುತ್ತೆ ನೋಡಿ, ಸಾಂಬ್ರಾಣಿ ಬರುತ್ತಲ್ಲ ಕಪ್ ಥರ, ಅದನ್ನು ಅವನಿಗೇನೋ ಒಂಥರ ಇಷ್ಟ. ಮನೆಗಿಂತ ದೇವ್ ದೇವ್ರ ಮನೆ ಒಳಗಡೆ ಸಾಂಬ್ರಾಣಿ ಹೊಗೆ ಫುಲ್ಲು ತುಂಬ್ಕೊಂಡಿರೋದು ಅದು ನೋಡೋಕೆ ಇಷ್ಟ ಅವನಿಗೆ. ಅದಕ್ಕೇನು ಮಾಡ್ತಾನೆ, ಅವ್ನಿಗೇನೋ ದೀಪ ಹಚ್ಚಂತ ಬಿಟ್ಟರೆ ಎರಡೆರಡು ಎರಡೆರಡು ಹಚ್ಬಿಟ್ಟು ಹಿಂದೆ ಒಂದು ಮುಂದೆ ಒಂದು ಇಟ್ಬಿಟ್ಟಿರ್ತಾನೆ. ನಾನು ನೋಡಿದ್ರೆ ಒಂದು ಥರ ಕಾಣಬೇಕು, ಬಟ್ ಅಲ್ಲಿ ಎರಡು ಹಚ್ಚಿರ್ಬೇಕು ಆ ಥರ. ಹಂಗೆ ಮಾಡಿ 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 ಗೋಡೆ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗ್ಬಿಟ್ಟಿತ್ತು. ಮತ್ತೆ ಹಚ್ಬಿಟ್ಟು ತಕ್ಷಣ ಇಮಿಡಿಯೇಟಾಗಿ ಕ್ಲೋಸ್ ಮಾಡಿಬಿಡೋದು, ಆ ಥರ ಮಾಡ್ತಾನೆ ಅವನು. ಆವಾಗ ಏನಾಗುತ್ತೆ, ಒಳಗಡೆನೆ ಹೊಗೆ ಎಲ್ಲ ಸೇರ್ಕೊಳ್ಳುತ್ತಲ್ವ, ಸೊ ಅದೇನಾಗಿದೆ ಗೋಡೆ ಎಲ್ಲ ಒಂಥರ ಬ್ಲ್ಯಾಕ್ ಬ್ಲ್ಯಾಕು. ಮೂರು ನೀರು ಮೂರು ಸಲ ನೀರು ಚೇಂಜ್ ಮಾಡಿ ಮಾಡಿ ಒರೆಸಿದ್ದೀನಿ, ಫುಲ್ ಬ್ಲ್ಯಾಕ್ ಆಗ್ಬಿಟ್ಟಿತ್ತು ಟೈಲ್ಸ್ ಎಲ್ಲ. ಮೂರು ಸಲ ನೀರು ಚೇಂಜ್ ಮಾಡಿ ಇಟ್ಟಿದ್ದೀನಿ, ಮೂರು ಸಲ ನೀರು ಚೇಂಜ್ ಮಾಡಿ ಒರೆಸಿದ್ದೀನಿ. ಯಾವಾಗಲೂ ಆ ಥರ ಇಲ್ಲ, ನಾನೊಂದು ಟೆನ್ ಡೇಸ್ಗೆ ಒಂದು ಸಲ ದೇವ್ರು ತೊಳ್ಕೊಂಬಿಡ್ತೀನಿ ನಾನು. ಈ ಸಲನೇ ಸ್ವಲ್ಪ ಲೇಟ್ ಆಯ್ತಲ್ವ ಹಬ್ಬದಿಂದ, ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸೇ ಆಯಿತು, ಟ್ವೆಂಟಿ ತರ್ಟಿ ಡೇಸೇ ಆಯಿತು ಅಂತ ಅಂದ್ಕೊಳ್ಳಿ, ಅಷ್ಟಾಗೋಯ್ತು. ಸೊ ಹಂಗಾಗಿ ಇವತ್ತು ನಿಧಾನವಾಗಿ ಮೊದಲೇ ಮೈಂಡಲ್ಲಿ ಅಂದ್ಕೊಂಬಿಟ್ಟಿದೆ, ಎಷ್ಟೊತ್ತಾದರೂ ಪರವಾಗಿಲ್ಲ ನಿಧಾನವಾಗಿ ಮಾಡಬೇಕು ಅಂತೇಳಿ. Almost three and half hour ತೊಗೊಂಡು ರೆಡಿ ಮಾಡಿ ಮತ್ತು ಇವಾಗ ಸಂಜೆ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡಿದಾಯಿತು. ಈಗ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ನನಗೆ ಹಬ್ಬದ ದಿನನೂ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ. ಈ ನಡುವೆ ಅಂತ ದೇವಸ್ಥಾನಕ್ಕೆ ಹೋಗದೆ ಇರೋದಕ್ಕೆ ಈಗ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಬರೋಣ ಆ ಥರ ಫೀಲ್ ಆಗ್ತಾಯಿತ್ತು. ಮನ್ಸು ತೃಪ್ತಿಯಾಗಿ ಪೂಜೆ ಮಾಡಿ ಅಲ್ಲಿಂದ ಏನು ಪುಣ್ಯದ ನೀರು ತೊಗೊಂಡು ಬಂದಿದ್ದಲ್ಲ ಅದನ್ನು ಮನೆಗೆಲ್ಲ ಎರಚಿದ್ದೀನಿ. ಇವತ್ತು ಬೆಳಗ್ಗೆನೂ ಸ್ವಲ್ಪ ಒಂದಷ್ಟು ಕ್ಲೀನಿಂಗ್ ಮಾಡೋದೆಲ್ಲ ಇತ್ತು, ಅದನ್ನೆಲ್ಲ ಕ್ಲೀನಿಂಗ್ ಮಾಡಿದೆ. ಇನ್ನು ವಾಶ್ಗೆ ಹಾಕಿರೋದು ಒಣಗಿಲ್ಲ, ಅದು ಒಣಗಿದ ತಕ್ಷಣ ಎಲ್ಲ ಹಾಕಬೇಕು. ಅದೆಲ್ಲ ನಿಧಾನಕ್ಕೆ ಮಾಡ್ಕೊಳ್ಳೋಣ, ಫಸ್ಟ್ ಪೂಜೆ ಮಾಡ್ಕೊಳ್ಬೇಕು ಅಂಥೇಳಿ ಪೂಜೆಗೆಲ್ಲ ರೆಡಿ ಮಾಡಿ ಇವಾಗ ಪೂಜೆ ಮಾಡಿದೆ. ನನ್ನ ಮಗ ಯಾಕೋ ತುಂಬ ಹೊಟ್ಟೆ ನೋವು ಹೊಟ್ಟೆ ನೋವು ಆ ಥರನೇ ಹೇಳ್ತಾ ಇದ್ದ. ಸೊ ಹಾಗಾಗಿ ಒಂದು ಸ್ವಲ್ಪ ಹಳ್ಳೆಣ್ಣೆ ಬಿಸಿ ಮಾಡಿ ಒಕ್ಕಳಕ್ಕೆ ಬಿಟ್ಟಿದ್ದೆ. ಈ ಥರ ಲೂಸ್ ಮೋಷನ್ ಅಥವಾ ಹೊಟ್ಟೆ ಇದಾದಿದ್ದಾಗ ಹಳ್ಳೆಣ್ಣೆ ಹಾಕ್ತಾಯಿದ್ರು ನಮ್ಮಮ್ಮ, ಹೀಟಿಗೂ ಒಂದೊಂದ್ಸಲ ಆ ಥರ ಆಗಿರುತ್ತೆ ಅಂದ್ಬಿಟ್ಟು ಅದನ್ನೇ ಅವನಿಗೆ ಹಳ್ಳೆಣ್ಣೆ ಹಾಕಿದ್ದೆ. ಅವನ ಹಂಗೆ ನೋಡ್ತಾ ನೋಡ್ತಾ ಮೂರು ಗಂಟೆಗೆ ಅವನ ಮಲ್ಕೊಂಡಿದ್ದ, ಇನ್ನೂ ಎದ್ದಿಲ್ಲ. ಈಗ ಎಬ್ಬಿಸ್ಬಿಟ್ಟು ಫ್ರೆಶ್ ಮಾಡಿ ಫ್ರೆಶ್ ಅಪ್ ಮಾಡಿದ್ರೆ ಮುಖ ಎಲ್ಲ ತೊಳಸಿ ಕರ್ಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ, ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ.
ಹಿಂಗೆ ಇವತ್ತಿನ ದಿನ ಎಲ್ಲ ಇದೇ ಆಯಿತು. ನಾನು ಆ್ಯಕ್ಚುಲಿ ಬೇಗ ಬೇಗ ಪೂಜೆ ಮಾಡಿಬಿಟ್ಟು ಬೆಳಗ್ಗೆ ಅಷ್ಟ್ರಲ್ಲಿ ಪೂಜೆ ಮಾಡಿದ್ರೆ ಮಧ್ಯಾಹ್ನದ ಅಷ್ಟ್ರಲ್ಲಿ ಪೂಜೆ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಸಂಜೆ ನಾವು ಕುಚ್ಚೆಲ್ಲ ಕಟ್ಟೋಣ, ಬೇಬಿ ಕುಚ್ಚು ಕಟ್ಟೋದು ಬ್ಯಾಲೆನ್ಸ್ ಇದೆಯಲ್ಲ ಅಂತ ಅಂದ್ಕೊಂಡೆ. ಬಟ್ ಇವಾಗಂತೂ ಆಗಲ್ಲ, ಬ್ಯಾಕ್ ಪೇನ್ ಬಂದ್ಬಿಟ್ಟಿದೆ. ತುಂಬ ತುಂಬ ಹೊತ್ತು ನಿಂತ್ಕೊಂಡ್ಬಿಟ್ನಲ್ವ, ಅದಕ್ಕೆ ಥರ ಬ್ಯಾಕ್ ಪೇನ್ ಬಂದಂಗೆ ಆಗಿದೆ. ಸೊ ಇವಾಗ ಊಟಕ್ಕೂ ಏನಾದರೂ ತಿಳಿ ರಸಂ ಮಾಡಿಬಿಟ್ಟು ಅನ್ನ ಮಾಡಿಬಿಟ್ಟು ಊಟ ಮಾಡಿ ಮಲ್ಕೊಂಡ್ಬಿಡ್ತೀನಿ ಬೇಗ ಬೇಗ. ಇವಾಗ ಇನ್ನೇನು ಬಿಗ್ ಬಾಸ್ ಅದೆಲ್ಲ ಏನಿಲ್ಲ, ನನ್ನ ಮೊಬೈಲೆಲ್ಲ ಅಲ್ಲ ಟಿ ವಿ ಇನ್ನೇನು ಜಾಸ್ತಿ ನೋಡೋಕ್ಕೆ ಹೋಗಲ್ಲ ನಾನು. ಹಾಗಾಗಿ ಬೇಗ ಊಟ ಮಾಡಿ ಬೇಗ ಮಲ್ಕೊಂಡ್ಬಿಡ್ತೀನಿ.
ಸೊ ಕಾಫಿ ಮಾಡ್ಕೊಂಡು ಕುಡಿದ್ವಿ ನಾನು ಹಸ್ಬೆಂಡ್ ಇಬ್ಬರು. ಅವನು ಅವನಿಗೆ ಕೊಟ್ಟಿಲ್ಲ ನಾನು ಕಾಫಿ, ಅವನಿಗೆ ತಿಳಿ ಮಜ್ಜಿಗೆನೇ ಮಾಡಿಟ್ಬಿಟ್ಟಿದ್ದೆ. ಅವ್ನಿಗೆ ಯಾವಾಗ ಕುಡಿಬೇಕನ್ಸುತ್ತೋ ಆ ಟೈಮಲ್ಲಿ ಅವನು ಕುಡೀಲಿ ಅಂಥೇಳಿ. ಅದಾದಮೇಲೆ ಅವನು ಕೂಡ ಎಬ್ಬಿಸ್ಕೊಂಡು ಫ್ರೆಶ್ ಅಪ್ ಫ್ರೆಶ್ ಮಾಡಿಸ್ಕೊಂಡು ಮುಖ ತೊಳೆಸ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ವಿ. ಸೊ ನಾನೇನು ಹೇಳಲಿಲ್ಲ ಈ ಸಲ ಹಸ್ಬೆಂಡಿಗೆ ಯಾವ ದೇವಸ್ಥಾನ ಏನು ಅಂತ, ಅವರೇ ಆಂಜನೇಯ ಟೆಂಪಲಿಗೆ ಕರ್ಕೊಂಡು ಹೋದರು. ಯೂಶ್ವಲಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಡ್ತಾಯಿದ್ರು, ಅವ್ರಿಗಿಷ್ಟ ಅಲ್ಲೇ ಹೋಗೋಕ್ಕೆ. ಬಟ್ ಈ ಸಲ ನಾವು ಹೇಳೋಕ್ಕೆ ಮುಂಚೆನೇ ಅವರೇ ಆಂಜನೇಯ ಟೆಂಪಲ್ಗೆ ಕರ್ಕೊಂಡು ಹೋದರು. ಅಲ್ಲಿ ಹೋಗಿ ದೇವರಿಗೆ ಆಶೀರ್ ದೇವರ ಆಶೀರ್ವಾದನ ನಾವು ತೊಗೊಂಡು, ನನ್ನ ಮಗ ನೋಡ್ಬೋದು ಫುಲ್ಲು ಸಪ್ಪೆ ಆಗಿಬಿಟ್ಟಿದ್ದಾನೆ. ಅಂದರೆ ಅವನು ಯೂಶ್ವಲಾಗಿ ಟೈಮ್ ಟೈಮಿಗೆ ಕರೆಕ್ಟಾಗಿ ಊಟ ತಿನ್ನೋನು. ಬಟ್ ಎಷ್ಟು ಸಲ ಕೇಳಿದ್ರು ನಾವಾಗ ನಾವು ಫೋರ್ಸ್ ಮಾಡಿದ್ರು ಅವನಿಗೆ ತಿಂತಾ ಇರಲಿಲ್ಲ. ಅದೊಂದು ಬೇಜಾರಾಗ್ತಾಯಿತ್ತು ನನಗೆ. ಏನು ಮಾಡೋಣ ಇವತ್ತು ನೋಡೋಣ, ಇವತ್ತೇನಾದರೂ ಕಮ್ಮಿ ಆಗಿಲ್ಲ ಅಂದರೆ ನಾಳೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂಥೇಳಿ ಯೋಚನೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಮ್ಮನೆ ಹತ್ರ ಇರೋವಂಥ ವೀರಾಂಜನೇಯ ಟೆಂಪಲ್ಗೆ ಹೋಗಿ ಬಂದ್ವಿ. ತುಂಬ ದಿನ ಆಗ್ಬಿಟ್ಟಿತ್ತು ದೇವಸ್ಥಾನಕ್ಕೆ ಹೋಗಿ ಮನೆಯಲ್ಲಿ ಪೂಜೆ ಮಾಡಿ ಒಂಥರ ಏನೋ ಲೋ ಫೀಲ್ ಆಗ್ತಾರ ಆಗ್ತಾರನೇ ಆಗ್ತಾಯಿತ್ತು. ಬಟ್ ಇವತ್ತು ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಒಂಥರ ಏನೋ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಅಂದ್ಕೊಳ್ತೀವಿ ಸಮ್ಟೈಮ್ಸ್ ಯಾಕೆ ಪೂಜೆ ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು ಆ ಥರ ಪ್ರಶ್ನೆ ಆದಾಗ ಈ ಥರ ನೋಡಬೇಕು. ಒಂದು ತಿಂಗಳು ದೇವಸ್ಥಾನಕ್ಕೆ ಹೋಗದೆ ಮನೆಯಲ್ಲಿ ಇದ್ರೆ ಗೊತ್ತಾಗುತ್ತೆ ಅದರದ್ದು, ದೇವ್ರ ಪೂಜೆ ಮಾಡದೆ ದೇವಸ್ಥಾನಗಳಿಗೆ ಹೋಗದೆ ಮನೆಯಲ್ಲೇ ಇದ್ರೆ ಗೊತ್ತಾಗುತ್ತೆ ಅದರದ್ದು ನೆಗೆಟಿವ್ ವೈಬ್ಸ್ ಏನಿರುತ್ತೆ ಅಂತ. ಮೈನ್ ಮನಸ್ಸಲ್ಲಿ ಯಾವ ರೀತಿ ಅದು ಏನು ಹೇಳ್ತಾರೆ ಚೇಂಜಸ್ ಬರ್ತಾ ಇರುತ್ತೆ ಅಂದ್ಬಿಟ್ಟು. ಸೊ ಇವತ್ತು ನಿಜ ಹೋಗಿ ಬಂದಮೇಲೆ ಏನೋ ಒಂಥರ ಸಮಾಧಾನ, ಆ ಥರ ಪಾಸಿಟಿವ್ ವೈಬ್ಸ್ ಆ ಥರ ಅನ್ನಿಸ್ತಾ ಇದೆ. ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿ ಬಂದು ಒಂದು ಚೇಂಜಸ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ಮೂಗ್ಬಟ್ಟು ಚೇಂಜ್ ಮಾಡಿದೆ. ಅದು ಇನ್ನೊಂದು ಮೂಗ್ಬಟ್ಟು ಏನು ಹಾಕಿದ್ನಲ್ವ, ಅದು ಯಾಕೋ ನನಗೆ ಮುಖಕ್ಕೆ ಸೆಟ್ಟೇ ಆಗ್ತಾ ಇರಲಿಲ್ಲ, ತುಂಬ ಅಗಲ ಆ ಥರ ಅನ್ನಿಸ್ತಾ ಇತ್ತು. ಸೊ ಹಂಗೆ ಮೊದಲೇ ನನ್ನ ಮೂಗಿರೋದೇ ಅಗಲ, ಹಾಗಾಗಿ ಅದು ಯಾಕೋ ನನಗೆ ಸೆಟ್ ಆಗಿದೆ ಆ ಥರ ಅನ್ನಿಸ್ತಾನೆ ಇರಲಿಲ್ಲ ಫೀಲು. ಸೊ ಚೇಂಜ್ ಮಾಡೋಣ, ಹೇಗೂ ಇನ್ನೊಂದು ಮೂಗ್ಬಟ್ಟಿದೆಯಲ್ಲ ಚೇಂಜ್ ಮಾಡೋಣ ಅಂತೇಳಿ ಮಾಡಿದೆ. ಬಟ್ ಇದು ಹಾಕ್ಕೊಂಡಿದ್ದ ತಕ್ಷಣವೇ ನನಗೆ ಚೆನ್ನಾಗಿ ಅನ್ನಿಸ್ತಾ ಇದೆ, ಆ ಥರ ಫೀಲ್ ಆಗ್ತಾ ಇದೆ ನನಗೆ, ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ಗೂ ಕೇಳಿದೆ, ಚೆನ್ನಾಗಿದೆ ಇದೇ ಚೆನ್ನಾಗಿದೆ ಇದನ್ನೇ ಹಾಕೋ ಅಂತಂದ್ರೆ. ಸೊ ಹಂಗಾಗಿ ಚೇಂಜ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಪಿಂಕ್ ಸ್ಟೋನ್ ಇರೋದು, ಒಂಥರ ಫ್ಲವರ್ ಥರ ಪಿಂಕ್ ಸ್ಟೋನ್ ಇದೆ ಇದು, ಅದು ಗ್ರೀನ್ ಇತ್ತು, ಬಟ್ ಕೈಯಲ್ಲಿ ಇಟ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನಗೆ. ಸೊ ಇದನ್ನು ಚೇಂಜ್ ಮಾಡಿದ್ದೀನಿ ಇವಾಗ. ಆ್ಯಕ್ಚುಲಿ ಸ್ಯಾಟರ್ಡೇನೇ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಊರಿಗೆ ಹೋಗೋಕೆ ಮುಂಚೆನೆ ಹೀಗೆ ಕೆಲಸ ಮಾಡ್ಕೊಂಡು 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 ಮರ್ತೋಯ್ತು. ಬಟ್ ಇವತ್ತು ಬಂದ ತಕ್ಷಣ ಅದು ಯಾಕೋ ನನಗೆ ಅಲ್ಲಿ ಮಿರರಲ್ಲಿ ನೋಡಿದೆ ಆಂಜನೇಯ ಟೆಂಪಲಲ್ಲಿ, ಬಟ್ ಅಲ್ಲಿ ಒಂಥರ ಪ್ರತಿ ಸಲ ನೋಡ್ತಾ ಇರ್ತೀವಲ್ವ, ಅದೊಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ಚೇಂಜ್ ಮಾಡ್ಬಿಡೋಣ ಇರು ಅಂದ್ಬಿಟ್ಟು ಬಂದ ತಕ್ಷಣ ಅದನ್ನೇ ಫಸ್ಟ್ ಕೆಲಸ ಮಾಡಿದ್ದು, ಹೂಬಟ್ ಚೇಂಜ್ ಮಾಡ್ಕೊಂಡಿದ್ದು. ನಿಜವಾಗ್ಲೂ ಸಖತ್ ಬ್ಯಾಕ್ ಪೇನ್ ಬರ್ತಾ ಇದೆ. ಸೊ ರೈಸ್ಗೆ ಇಟ್ಟಿದ್ದೀನಿ, ಬಿಸಿ ಬಿಸಿ ರಸಮ್ ಮಾಡಿಬಿಟ್ಟು ಹಪ್ಳ ಕಳ್ಬಿಟ್ಟು ತಿನ್ನೋದು, ಊಟ ಮಾಡೋದು ಅಷ್ಟೇ. ಇನ್ನು ನಂದು ಕುಚ್ಚು ವರ್ಕೆಲ್ಲ ನಾಳೆ ಕಂಪ್ಲೀಟ್ ಮಾಡ್ತೀನಿ. ಸೊ ನಾಳೆ ಕಂಪ್ಲೀಟ್ ಮಾಡಿಬಿಟ್ಟು ಇದೇ ವ್ಲಾಗೆಲ್ಲ ಶೇರ್ ಮಾಡ್ತೀನಿ ಆಯಿತಾ. ಸದ್ಯಕ್ಕೆ ಇವಾಗ good night.
ಅಂತ ಕೇಳ್ತು ಪಪ್ಪ.
Good morning friends. ಇವತ್ತು ಬಂದು ಟ್ಯೂಸ್ಡೇ. ಸೊ ಪೂಜೆ ಎಲ್ಲ ಆಯಿತು. ಇವಾಗ ಕುರುಬಳ್ಳಿಗೆ ಹೊರಟಿದ್ದೀನಿ. ನನ್ನ ಮಗನಿಗೆ ಕಮ್ಮಿ ಆಗ್ತಾಯಿಲ್ಲ ಯಾಕೋ, ಹೊಟ್ಟೆ ನೋವು ಇದೆ ಅಂತ ಹೇಳ್ತಾನೆ. ಬೆಳಿಗ್ಗೆ ಐದು ಗಂಟೆಗೆ ಎದ್ಬಿಟ್ಟೇನೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದ. ಸೊ ಹಂಗಾಗಿ ಅವನಿಗೆ ರೆಗ್ಯುಲರಾಗಿ ಎಲ್ಲಿ ತೋರಿಸ್ತಾ ಇದ್ದ ಯೂಶಲಾಗಿ ಅಲ್ಲಿ ಹೋಗ್ಬಿಟ್ಟು ಒಂದ್ಸಲ ತೋರಿಸ್ಕೊಂಡು ಬರೋಣ ಅಂಥೇಳಿ ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ.
ಸ
ಒಂದು ಗಂಟೆಗೆ ಅಪಾಯಿಂಟ್ಮೆಂಟ್ ಹೇಳಿದ್ದಾರೆ. ಸೊ ಟೈಮ್ ಇವಾಗ ಲೆವೆನ್ ಫಾರ್ಟಿ ಫೈವ್ ಆಗ್ತಾಯಿದೆ. ಈಗ ಹೊರಟ್ರೆ ನಾವು ಅಲ್ಲಿ ಹೋಗಿ ತಲುಪೋಕೆ ಸರಿ ಹೋಗುತ್ತೆ ಒಂದು ಗಂಟೆ ಅಷ್ಟರಲ್ಲಿ. ಸ್ವಲ್ಪ ಬೇಗ ಹೋದ್ರೂ ಯಾರಾದರೂ ಬಂದಿಲ್ಲ ಅಂತಂದರೆ ಬಿಡ್ತಾರೆ ಬೇಗ. ಹಾಗಾಗಿ ಹೊರಟಿದ್ದೀವಿ ನಾನು ನನ್ನ ಮಗ ಇಬ್ಬರು. ಮನೇಲಿದ್ದರೆ ತೀಟೆ ಮಾಡ್ಕೊಂಡಿರ್ತಾನೆ, ಅದಕ್ಕೆ ಹೇಳ್ತಾ ಇದ್ದೀನಿ ಹಿಂಗಿದ್ದಿದ್ರೆ ಸ್ಕೂಲಿಗೆ ಕಳಿಸ್ಬಿಡ್ತಾ ಇದೆ ಅಂತ. ಅಲ್ವಪ್ಪ? ಹೊಟ್ಟೆ ನೋವು ಥರ ಎಲ್ಲಿಂದನೂ ನನಗೆ ಕಾಣ್ತಾ ಇಲ್ಲ ನಿನಗೆ.
ಇನ್ನೇನ್ ಫ್ರೆಂಡ್ಸ್, ಹೊಟ್ಟೆ ನೋವು ಅಂತ ಯಾವಾಗಲೂ ಅಂತಿರ್ಬೇಕಾ?
ಹೌದು ಮತ್ತೆ.
ನೋವು ನಾನು ತಡಿಬೇಕು ಎಷ್ಟಾಗುತ್ತೋ ಅಷ್ಟು.
ಓ
ಐದು ಗಂಟೆಗೆ ಬಂದಿದ್ದು ನಾವು, ನಾನು ಆರು ಗಂಟೆಗೆ ಹೇಳಿದ್ದೀನಿ.
ಓ I C.
Yeah you see,
ನೋಡಿ ಹಿಂಗೆ ಹೇಳ್ತಾನೆ. ಇವಾಗ ಹೊರಡೋಣ ಅಂತ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸೋಣ. ಒಂದ್ಸಲ ಯಾವುದಕ್ಕೂ ರೆಗ್ಯುಲರ್ ಚೆಕಪ್ ಕೂಡ ಆಗಬೇಕಿತ್ತು ಅವನಿಗೆ, ರೊಟೀನ್ ಏನಿದೆ ಅದು ಅದು ಆಗುತ್ತೆ. ಮತ್ತು ಅವನಿಗೆ ಸ್ವಲ್ಪ ಈಗ ಬೆರಳಲ್ಲೆಲ್ಲ ನೋಡ್ಬೋದು, ತೋರ್ಸು ತೋರ್ಸು, ಈ ಥರ ವೈಟ್ ವೈಟ್ ಮಾರ್ಕ್ ಬರ್ತಾಯಿದೆ. ನಾವೆಲ್ಲ ಅವಾಗ ಚಿಕ್ಕವರಿದ್ದಾಗ ಆ ಥರ ಒಂದೇ ಒಂದು ಎಲ್ಲೋ ಅಪರೂಪಕ್ಕೆ ಒಂದು ಬರ್ತಾಯಿತ್ತು. ಅದು ಬಂದರೆ ನಮಗೆ ಹೊಸ ಬಟ್ಟೆ ಸಿಗುತ್ತೆ ಆ ಥರ. ಬಟ್ ಅವ್ನ ಫಿಂಗರ್ ಫುಲ್ಲು ಅದೇ ಥರ ಇದೆ. ಅದೊಂದು ಸ್ವಲ್ಪ ಏನು ಡಿಫಿಷಿಯನ್ಸಿ,
ಅಂದ್ರೆ ಫುಲ್ ಹೊಸ ಬಟ್ಟೆನೇ ನನಗೆ ಅಂತ.
ಜಿಂಕ್ ಡಿಫಿಷಿಯನ್ಸಿ ಇದ್ದರೆ ಆ ಥರ ಆಗುತ್ತೆ ಅಂತ ಹೇಳ್ತಾರೆ. ಒಂದ್ಸಲ ಡಾಕ್ಟರ್ ಕನ್ಸಲ್ಟ್ ಮಾಡಿ ಅದಕ್ಕೆ ಏನು ಬೇಕಾದ ಸಿರಪ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಓವರ್ ಆಲ್ ಚೆಕಪ್ ಕೂಡ ಆಗುತ್ತೆ, ಜೊತೆಗೆ ಇದೇನಾಗಿದೆ ಅದು ಕೂಡ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಮಾರ್ನಿಂಗಿಂದ ನಾನೇನು ವ್ಲಾಗೇ ಮಾಡ್ಕೊಂಡಿಲ್ಲ, ಬೇಜಾರಾಗ್ತಾಯಿತ್ತು. ಅವ್ನು ಬೆಳಗ್ಗೆನೇ ಎದ್ಬಿಟ್ಟು ಫೈವ್ ತರ್ಟಿನೋ ಸಿಕ್ಸ್ ಆಗಿತ್ತು ಅವ್ನು ಎಬ್ಬಿಸ್ದಾಗ. ಎಬ್ಬಿಸ್ಬಿಟ್ಟು ಹೊಟ್ಟೆ ನೋವ್ತಾ ಇದೆ ಅಂತ ಅಂದ. ಜ್ವರ ಇದೆಯಾ ಅಂತ ನೋಡಿದ್ರೆ ಜ್ವರ ಇರಲಿಲ್ಲ, ನಾರ್ಮಲ್ ಆಗಿದೆ, ಜ್ವರ ಏನಿಲ್ಲ. ಬಟ್ ಏನಂದರೆ ಅವ್ನಿಗೆ ಹೊಟ್ಟೆ ನೋವ್ತಾ ಇದೆ, ಅದು ಹೀಟಿಗಾಗಿದೆಯೋ ಅಥವಾ ಫುಡ್ಡು ಇನ್ಫೆಕ್ಷನ್ಗಾಗಿದೆಯೋ ಏನು ಅಂತ ಗೊತ್ತಿಲ್ಲ. ಸರಿಯಾದ ಮೆಡಿಸನ್ ಕೊಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತೀನಿ, ಆದರೆ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೇಗೂ ಕುರುಬ್ರಳ್ಳಿಗೆ ಹೋಗ್ತಾ ಇದ್ದೀನಿ, ಹಾಗೆ ನಮ್ಮ ಅತ್ತೆ ಮಾವ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಒಂದು ಸ್ಯಾರಿ ಜಿಗ್ಜಾಗ್ ಫಾಲ್ ಕೊಟ್ಟಿದ್ದೆ, ಅದನ್ನು ತಗೋ ಅದನ್ನು ಕೂಡ ತೊಗೊಂಡು ಬರೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇನ್ನೇನು ಹೋದರೆ ನಾನು ಕುರುಬ್ರಳ್ಳಿಗೆ ಹೋದರೆ ಒಂದು ಕೆಲಸ ಅಂತ ಹೋಗಲ್ಲ, ಒಂದು ಎರಡು ಮೂರು ಕೆಲಸ ಆದರೂ ಆಗಿರುತ್ತೆ. ನೋಡೋಣ ಏನೇನೆಲ್ಲ ಆಗುತ್ತೆ, ಹಾಗೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ.
ಮಗನಿಗೆ ಹುಷಾರಿಲ್ಲ ಅಂದರೆ ಕೈಕಾಲೇ ಓಡೋದಿಲ್ಲ ನನಗಂತೂ. ಅದರಲ್ಲೂ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ನಡ್ಕನೇ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗೂ ಹೀಗೋ ಮಾಡಿ ಧೈರ್ಯ ಮಾಡಿ ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಚೆಕಪ್ ಮಾಡಿಸ್ಕೊಂಡು ಬಂದೆ.
ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಇಲ್ಲಿ ನಮ್ಮ ಅತ್ತೆ ಮಾವ ಮನೆಗೆ ಬಂದರೆ ನಮ್ಮ ಅತ್ತೆ ಚಿನ್ನು ಮನೆಗೆ ಹೋಗಿದ್ದಾರಂತೆ. ಊರಿಂದ ಅತ್ತಿಗೆ ಎಲ್ಲ ಬಂದಿದ್ರಲ್ಲ, ಅವ್ರನ್ನ ಕರ್ಕೊಂಡು ಚಿನ್ನು ಮನೆಗೆ ಹೋಗಿದ್ದಾರಂತೆ. ನಮ್ಮ ಮಾವ ಇದ್ದಾರೆ, ಮಾತಾಡ್ಕೊಂಡು ಇಲ್ಲೇ ಕುತ್ಕೊಂಡಿದ್ದೀನಿ ಆಚೆ. ಅವ್ನು ಬಿಸಿನೀರು ಬೇಕು ಅಂತ ಅಂದ್ಬಿಟ್ಟು ಮೊಮ್ಮಗನಿಗೆ ಬಿಸಿನೀರು ಮಾಡ್ಕೊಡಕ್ಕೆ ಹೋಗಿದ್ದಾರೆ. ಅವನು ಸ್ವಿಚ್ ಹಾಕ್ಬಿಟ್ಟು ಆಫ್ ಮಾಡಲ್ಲ, ಮರ್ತೋಗ್ಬಿಡ್ತಾನೆ ಅಂತ. ನನಗೆ ನಡ್ಕೊಂಡು ಬಂದು ಸುಸ್ತಾಯಿತು, ಅದಕ್ಕೆ ಕುತ್ಕೊಂಡಿದ್ದೀನಿ, ಟಯರ್ಡ್ ಆಯಿತು ಅಂತ. ನೋಡ್ಬೋದು ಹಿಂದೆಗಡೆ ಹೂವು ಹೆಂಗಿದೆ, ಚೆಂಡು ಹೂವು ಅಂತ ಚೆನ್ನಾಗಿದೆಲ್ಲ ಚೆಂಡು ಹೂವು, ಆರೆಂಜ್ ಕಲರು. ಮತ್ತು ಊರಿಗೆ ಹೋದಾಗ ನೋಡಿದೆ ಒಂದು ಎಲ್ಲೋ ಕಲರ್, ಒಂಥರ ಡಾರ್ಕ್ ಎಲ್ಲೋ ಕಲರ್ ಸಖತ್ತಾಗಿತ್ತದು. ಆ ಥರದ್ದೆಲ್ಲ ಬೀಜ ಸಿಕ್ಬಿಟ್ರೆ ಚೆನ್ನಾಗಿರುತ್ತೆ ಈ ಥರ ಜಾಗ ಇದ್ದಾಗ ಹಾಕ್ಕೊಳಕ್ಕೆಲ್ಲ. ಮಾವ ಏನೋ ಹೇಳ್ತಾವ್ರೆ ಅವನಿಗೆ.
ಬಟ್ಟೆ ಎತ್ಕೊಂಬತ್ತೀಯಾ? ಬಬ್ಲು ಎತ್ಕೊಂಬತ್ತೀಯಾ? ಬಬ್ಲು ಕತ್ತು ಹೊಡೈತಾನೆ ಬಿಡ್ರಿ. ಬಬ್ಲು ಎತ್ಕೋಬೇಕು.
ಏಯ್ ಬೇಡ, ಆಗಲ್ಲ ಶಿಶಿ, ನಿಂಗೆ ಬಟ್ಟೆ ಎತ್ಕೊ ನೀನು.
ಬಿಡ್ಬಾರ್ದು ಬಿಡು. ಬಟ್ಟೆ ಎತ್ಕೋ, ಇಟ್ಕೊಂತೀನಿ.
ಹಾ, ಆಮೇಲೆ ಜಂಗ್ ಅಂತ ಜಿಗಿದ್ ಬಿಟ್ರೆ ಈ ನನ್ನ ಮಗ ನೋಡ ಹೆಂಗ್ ನೋಡ್ತಾವ್ನೆ.
ಬಿಡ್ಬೇಕು ನಮ್ಮ ಅವ್ವ ಕಣೋ ನೀವು, ಅವ್ವ ಬಂಗಾರ ನೀವು.
ಅಯ್ಯೋ ಬಂಗಾರ, ಯಾವ ಬಂಗಾರನೋ ಗೊತ್ತಿಲ್ಲ.
ಅವ್ವ ಬಂಗಾರ ಊರು, ನಂದು ಮುದ್ದು ಬಂಗಾರ ಊರು. ಅವ್ವ ಇಲ್ಲಿ ಇಲ್ಲಿ
ಬಾಯ್ ಬಬ್ಲು.
ಇಲ್ಲಿ ಬಬ್ಲು ಬಬ್ಲು,
ಅವ್ನು ಅವ್ನು ನೋಡು ಇಲ್ಲಿ ಕಂದಮ್ಮ, ಕಂದಮ್ಮ ಇಲ್ಲಿ. ಹ್ಮ್ ಹ್ಮ್ ಮುತ್ತು ಹೆಂಗ್ ಕೊಡ್ತಾನೆ ನೋಡು. ಇಲ್ಲಿ ಕಂದಮ್ಮ. ಹ್ಮ್ ಹ್ಮ್ ಹ್ಮ್
ಅಯ್ಯಯ್ಯಪ್ಪ
ನನ್ನಮ್ಮ.
ಯವ್ವಾ ದೇವ್ರೆ. Good evening friends. Good evening ಅಲ್ಲ, ಗುಡ್ ನೈಟ್ ಆಗಿಬಿಟ್ಟಿದೆ. ರೀ ಸೌಂಡ್ ಕಮ್ಮಿ ಕೊಡಿ ಸ್ವಲ್ಪ. ನಾವು ಹಾಸ್ಪಿಟ್ಲಿಂದ ಅತ್ತೆ ಮಾವ ಮನೆಗೆಲ್ಲ ಹೋಗಿ ಅಲ್ಲೆಲ್ಲ ಮಾತಾಡ್ಕೊಂಡು ನಾನು ಮನೆಗೆ ಬರೋ ಅಷ್ಟರಲ್ಲೇ ಅಲ್ಲಿಂದ ಬರ್ತಾ ಹಾಗೆ ಚಿಕ್ಕಪ್ಪ ಮನೆ ಹತ್ರ ಕೂಡ, ಇವರು ಚಿಕ್ಕಪ್ಪ ಮನೆ ಹತ್ರ ಕೂಡ ಹೋಗಿದ್ವಿ. ಊರಿಂದ ಹಳಸಿನಕಾಯಿ ಏನು ತೊಗೊಂಬಂದಿದ್ರು, ಕೊತ್ತಕಾಯಿ ಅಂತ ಕರೀತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನು ಕರೀತಾರೋ ಗೊತ್ತಿಲ್ಲ. ಎಳೆಕಾಯಿ ಇರುತ್ತಲ್ಲ, ಅದನ್ನು ಕೊತ್ಬಿಟ್ಟು ಅಂದರೆ ಕಟ್ ಮಾಡಿ ಅದು ಪಲ್ಯ ಮಾಡಿ ಬಸ್ಸಾರು ಮಾಡ್ತಾರೆ. ಸೊ ಅದನ್ನ ಎರಡನ್ನೂ ತೊಗೊಂಡು ಬಂದಿದ್ರು. ಹಾಗಾಗಿ ಒಂದು ಚಿಕ್ಕಪ್ಪ ಅವ್ರ ಮನೆಗೆ ಕೊಟ್ಬಿಡು ಅಂತ ನಮ್ಮ ಮಾವ ಕೊಟ್ಟಿದ್ರು. ಅವ್ರ ಮನೆಗೆ ಹೋಗಿ ಕೊಟ್ಟು ಅವರಲ್ಲಿ ಕಾಫಿ ಮಾಡಿಕೊಟ್ಟು ಕುಡಿದ್ಬಿಟ್ಟು ಇವಾಗ ಮನೆ ಕಡೆ ಬಂದೆ. ಬಂದವಳು ಇವಾಗ ಟೊಮೆಟೊ ಸಾರು ಮಾಡಿದೆ, ಲೈಟಾಗಿ ಏನಾದರೂ ಊಟ ಮಾಡಲಿ ಅಂದ್ಬಿಟ್ಟು. ಅವನಿಗೂ ಪಾಪ ಒಂದು ಆಲ್ಮೋಸ್ಟ್ ತ್ರೀ ಡೇಸಿಂದ ಬರೀ ಮಜ್ಜಿಗೆಯನ್ನು ತಿಂದು ತಿಂದು ಅವನಿಗೂ ಒಂಥರ ಬಾಯಿ ಕೆಟ್ಟಂಗೆ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಸ್ವಲ್ಪ ಲೈಟಾಗಿ ರಸಮ್ ಥರ, ಅಂದರೆ ಟೊಮೊಟೊ ಸಾರು ಥರ ತಿಳಿ ಬಿಟ್ಕೊಟ್ಟಿದ್ದೀನಿ, ತಿನ್ನು ಊಟ ಮಾಡುವಂತ ಒಂದು ಎರಡೆರಡು ತುತ್ತು ಅವ್ರಿಗೂ ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾನು ಅಡುಗೆ ಮನೆಗೆ ಬಂದೆ. ಇವತ್ತು ಡಾಕ್ಟ್ರಿಗೆ ತೋರಿಸಿದ್ವಲ್ಲ, ಅವನಿಗೆ ಏನಂದರೆ ಅದೇ ಸ್ಟಮಕ್ ಅಪ್ಸೆಟ್ ಆಗಿದೆ, ಮತ್ತು ಹೊರಗಡೆದು ಏನೋ ಫುಡ್ ತಿಂದಿರೋದು ಫುಡ್ ಪಾಯ್ಸನಿಂಗ್ ಥರ ಆಗಿದೆ, ಅವನಿಗೋಸ್ಕರ ಇನ್ಫೆಕ್ಷನ್ ಆಗಿರುತ್ತೆ, ಸ್ಟಮಕ್ ಇನ್ಫೆಕ್ಷನ್ ಆಗಿರುತ್ತೆ ಅಂದ್ಬಿಟ್ಟು ಅವನಿಗೆ ಒಂದಷ್ಟು ಮೆಡಿಸಿನ್ ಬರ್ಕೊಟ್ರು. ಅಂದರೆ ತುಂಬ ಹೊಟ್ಟೆ ನೋವು ಇದ್ದರೆ ಒಂದು ಕೊಡಿ, ಅಥವಾ ಜ್ವರ ಬಂದು ಅವನಿಗೆ ಸ್ಟಾರ್ಟಿಂಗ್ ಜ್ವರ ಜ್ವರ ಬಂದಿತ್ತು, ಸೊ ಆ ಥರ ಜ್ವರ ಬಂದರೆ ಏನಾದರೂ ಒಂದು ಟ್ಯಾಬ್ಲೆಟ್ ಕೊಡಿ ಅಂದ್ಬಿಟ್ಟು ಮೂರು ಏನೋ ಬರ್ಕೊ ನಾಲ್ಕು ಬರ್ಕೊಟ್ರು. ವಾಮಿಟ್ ಆದರೆ ವಾಮಿಟಿಗೆ ಒಂದು ಟ್ಯಾಬ್ಲೆಟು, ಜ್ವರ ಬಂದರೆ ಒಂದು ಒಂದು ಟ್ಯಾಬ್ಲೆಟು, ಮತ್ತು ತುಂಬ ಹೊಟ್ಟೆ ನೋವಿದ್ರೆ ಒಂದು ಸಿರಪ್ ಬರ್ಕೊಟ್ರು. ಬಟ್ ಅವ್ನಿಗೆ ತುಂಬ ಹೊಟ್ಟೆ ನೋವು ಆ ಥರದ್ದೆಲ್ಲ ಇಲ್ಲ, ಸ್ವಲ್ಪ ಹೊಟ್ಟೆ ನೋವು ಆ ಥರ ತುಂಬ ಜಾಸ್ತಿ ಇದ್ದರೆ ಅದನ್ನು ಹಾಕಿ ಅಂತ ಹೇಳಿದ್ದಾರೆ. ಜೊತೆಗೆ ಒಂದು ಪೌಡರ್ ಪೌಚ್ ಕೊಟ್ಟಿದ್ದಾರೆ ಈ ಥರದ್ದೊಂದು, ಇದನ್ನು ಹಾಕಿ ಅಂದರೆ ತರ್ಟಿ ಎಮ್ ಎಲ್ ನೀರಿಗೆ ಕಾಯಿಸಿ ಆರಿಸಿದ ನೀರಿಗೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಬೆಳಗ್ಗೆ one time, night one time, three days ಕೊಡಿ. ಹೊಟ್ಟೆಲಿ ಏನೇ ಇನ್ಫೆಕ್ಷನ್ ಆಗಿದ್ರು ಕಮ್ಮಿ ಆಗುತ್ತೆ, ಜೊತೆಗೆ ಹೊಟ್ಟೆ ನೋವು ಕೂಡ ಕಮ್ಮಿ ಆಗುತ್ತೆ. ಜೊ ಹೊರಗಡೆ ಜಂಕ್ ಫುಡ್ ಎಲ್ಲ ಕೊಡಬೇಡಿ, ಹೊರಗಡೆ ಫುಡ್ಡೇ ಕೊಡಬೇಡಿ ಅಂತ ಹೇಳಿದ್ದಾರೆ. ಅದನ್ನೇ ಹೇಳ್ತಾ ಇದ್ದೆ ನನ್ನ ಮಗಂಗೆ, ಹೇಳ್ಕೊಂಡೇ ಕರ್ಕೊಂಡು ಬಂದೆ, ಹೊರಗಡೆ ಫುಡ್ ತಿನ್ಬೇಡ ಇನ್ನ ಹಂಗೆ ಹಿಂಗೆ ಅಂತ. ಅವನೇ ಆಲ್ಮೋಸ್ಟ್ ತಿನ್ನಲ್ಲ, ಬಟ್ ಏನಂದರೆ ಈ ಬಿಸ್ಕೆಟು ಅಥವಾ ಚಿಪ್ಸು ಈ ಥರದ್ದು ಇಷ್ಟಪಡ್ತಾನೆ ಅವನು, ತಿಂದ್ಬಿಡ್ತಾನೆ. ಸೊ ಹಿಂಗೆ ಅಪರೂಪಕ್ಕೆ ತಿಂದಾಗ ಈ ಥರ ಆಗುತ್ತೆ. ಬಟ್ ಯಾವುದನ್ನು ತಿಂದು ಅವನಿಗೆ ಈ ಥರ ಆಯಿತು ಅಂತ ನನಗೆ ಗೊತ್ತಿಲ್ಲ. ಯಾಕೆಂದರೆ ಯೂಶ್ವಲಿ ಜಾಸ್ತಿ ಹೊರಗಡೆದೆಲ್ಲ ತಿನ್ನಲ್ಲ ನನ್ನ ಮಗ, ಮನೆ ಫುಡ್ಡೇ ತಿನ್ನುವಂಥದ್ದು. ಯಾವಾಗ ಏನು ತಿಂದ, ಏನಕ್ಕೆ ಹಿಂಗಾಯಿತು ಅಂತ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ಅವ್ನಿಗೆ ಈ ಥರ ಅಪ್ಸೆಟ್ ಆಗಿರೋದು, ಸ್ಟಮಕ್ ಅಪ್ಸೆಟ್ ಆಗಿರೋದು. ಸೊ ಹಂಗಾಗಿ ಯಾವುದಕ್ಕೂ ಒಂದ್ಸಲ ಇರಲಿ. ನಾನು ಏನು ಗೊತ್ತಾ, ಒನ್ ಡೇ ಟೂ ಡೇಸ್ ನೋಡ್ತೀನಿ, ಬಟ್ ಕಮ್ಮಿ ಆಗಿಲ್ಲ ಅಂತಂದರೆ ನನಗೂ ಸ್ವಲ್ಪ ಗಾಬರಿ. ಯಾಕೆಂದರೆ ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಹೊಟ್ಟೆ ನೋವ್ತಾ ಇದೆ ಅಂತೇಳಿ ಕೂತ್ಕೊಂಡಿದ್ದ, ಬೇಜಾರು ಮಾಡಿಕೊಂಡು. ಸೊ ಹಂಗಾಗಿ ನನಗೂ ಕೂಡ ಬೇಜಾರಾಯಿತು ನನಗೆ ಇದು ಮಾಡಿದ್ದು. ಅದನ್ನು ನೋಡೋಕ್ಕಾಗ್ದೇ ಅವನಿಗೆ ರೆಗ್ಯುಲರಾಗಿ ನಾವು ಹುಟ್ಟಿದಾಗಿಂದ ಎಲ್ಲಿ ತೋರಿಸ್ತಾ ಇದ್ನೋ ಅಲ್ಲಿಗೆ ಕರ್ಕೊಂಡು ಹೋಗೋಣ, ನನಗೆ ಅಲ್ಲೇ ಸಮಾಧಾನ ಒಂಥರ. ಈ ಬೇರೆ ಕಡೆ ಎಲ್ಲಿ ತೋರಿಸಿದ್ರು ಅಷ್ಟು ಸಮಾಧಾನ ಆಗಲ್ಲ. ಅದ್ರ ಜೊತೆಗೆ ಅವನಿಗೆ ಬೆರಳಲ್ಲೂ ಕೂಡ ವೈಟ್ ವೈಟ್ ಮಾರ್ಕ್ ಥರ ಇತ್ತು. ಸೊ ಅದು ಏನಿರ್ಬೋದು ಅಂತ ಕೇಳಿದೆ. ಬಟ್ ಅದು ಕೆಲವು ಮಕ್ಕಳಲ್ಲಿ ಇರುತ್ತಂತೆ, ಬೆಳೀತಾ ಬೆಳೀತಾ ಅದು ಹೋಗುತ್ತೆ, ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ, ಏನು ಡಿಫಿಷಿಯನ್ಸಿ ಇರಲ್ಲ, ಅದ್ರದ್ದು ಏನು ತಲೆ ಕೆಡಿಸ್ಕೋಬೇಡಿ, ನಾರ್ಮ್ ಆರೋಗ್ಯವಾಗಿದ್ದಾನೆ. ಬಟ್ ಇದು ಏನೋ ಹೊರಗಡೆ ಫುಡ್ ಯಾವುದೋ ತಿಂದಿರೋದ್ರಿಂದ ಅವನಿಗೆ ಆ ಥರ ಇನ್ಫೆಕ್ಷನ್ ಆಗಿದೆ ಅಷ್ಟೇ. ಅದರ್ವೈಸ್ ಅವನು ನಾರ್ಮಲ್ ಆಗಿದ್ದಾನೆ, ಏನು ತೊಂದರೆ ಇಲ್ಲ. ಇದನ್ನ ಮಾತ್ರ ಕೊಡಿ ಸಿಕ್ಸ್ ಡೇಸ್ ತ್ರೀ ಡೇಸ್ ಬೆಳಗ್ಗೆ ಸಂಜೆ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ನೀರನ್ನ ಕಾಯಿಸಿದ್ದೆ, ಇವಾಗ ತಣ್ಣಗೆ ಮಾಡ್ತಾ ಇದ್ದೀನಿ. ಕೊಟ್ಬಿಟ್ಟು ಮಲಗಿಸೋದು. ಟೂ ಡೇಸ್ ಆಯಿತು ಸ್ಕೂಲಿಗೆ ರಜೆ ಹಾಕಿದ್ದ, ಇನ್ನು ನಾಳೆಯಿಂದ ಸ್ಕೂಲಿಗೆ ಕಳಿಸ್ಬೇಕು ಅವನು. ಇವತ್ತೇನೋ ಅಷ್ಟು ಆಗಿಲ್ಲ, ಹೊಟ್ಟೆ ನೋವು ಇರ್ಬೋದು ಅಥವಾ ನಾರ್ಮಲ್ ಆಗಿದ್ದ, ಸ್ವಲ್ಪ ಪರವಾಗಿಲ್ಲ ನಿನ್ನೆಗೆ ಹೋಲಿಸಿದ್ರೆ ಇವತ್ತು. ಈ ಮೆಡಿಸಿನ್ ಕೊಟ್ಮೇಲೆ ಪ್ಯೂರ್ ಪೂರ್ತಿ ಕ್ಯೂರ್ ಆಗ್ತಾನೆ. ಇನ್ನೇನು ನೈಟ್ ಒನ್ ಟೈಮು ಮತ್ತು ಮಾರ್ನಿಂಗ್ ಸ್ಕೂಲ್ಗೆ ಹೋಗೋಷ್ಟ್ರಲ್ಲಿ ಒಂದ್ಸಲ ಕೊಟ್ಟಿರ್ತೀನಿ, ಆರಾಮಾಗಿರ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಓಡಾಡಿ ಓಡಾಡಿ ಸಖತ್ತು ಸ್ಟ್ರೈನು. ಸಂಡೇ ಅಲ್ಲಿ ಹೋಗಿದ್ದೆ, ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ ಅದೊಂದು ಸ್ಟ್ರೈನ್ ಆಯಿತು. ಮತ್ತು ಮಂಡೇ ಮನೆಯೆಲ್ಲ ಕ್ಲೀನಿಂಗ್ ಇರ್ಬೋದು, ಮತ್ತು ದೇವ್ರ ತೊಳೆದು ಪೂಜೆ ಮಾಡೋದು, ಅದೆಲ್ಲ ತುಂಬ ಕೆಲಸ ಇತ್ತು. ಹೆಕ್ಟಿಕ್ ಕೆಲಸ ಅಂತಲೇ ಹೇಳ್ಬೋದು. ನಾನು ಫ್ರೀ ಆದಾಗಲೇ ಆಲ್ಮೋಸ್ಟ್ ನೈಟ್ ಏಯ್ಟ್ ತರ್ಟಿ ಆ ಥರ ಆಗ್ಬಿಟ್ಟಿತ್ತು. ಇನ್ನು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಅವ್ರು ಅಪಾಯಿಂಟ್ಮೆಂಟ್ ಕೊಟ್ಟರು ಅಂತ ಅಲ್ಲಿಗೆ ಓಡೋದೆ, ಅಲ್ಲೆಲ್ಲ ಓಡಾಡ್ಕೊಂಡು ಬಂದಿದ್ದು. ಇವತ್ತು ಒಂಥರ ಸ್ಟ್ರೈನು, ಕಂಟಿನ್ಯೂಸ್ ಆಗಿ ಸ್ಟ್ರೈನ್ ಆದಂಗಾಗಿ ನನಗೆ ಹೆಂಗೆ ಅಂದರೆ ಮಲ್ಕೊಂಡ್ರೆ ಸಾಕಪ್ಪ ಆ ಥರ ಫೀಲ್ ಆಗ್ಬಿಟ್ಟಿದೆ ನನಗೆ. ಅದಕ್ಕೆ ಇವನಿಗೊಂದು ಇದೊಂದು ಮೆಡಿಸಿನ್ ಒಂದು ಕೊಡಬೇಕಿತ್ತ, ಸೊ ಅದನ್ನು ಕೊಟ್ಬಿಟ್ಟು ಆಮೇಲೆ ಮಲ್ಕೊಂಬಿಡೋಣ ಅಂತೇಳಿ ಅಂದ್ಕೊಂಡು ಬಂದೆ ಅಷ್ಟೇ. ಸೊ ಇದು ಒಂದು ಇದಕ್ಕೆ ಒಂದು ಸ್ಟ್ರಿಪ್ಪಿಗೆ ಸಿಕ್ಸ್ಟಿ ಟೂ ರುಪೀಸ್. ಒಂದೊಂದ್ಸಲ ಅನ್ಸುತ್ತೆ ಎಷ್ಟು ಕಾಸ್ಟ್ಲಿ ಮೆಡಿಸನ್ ಅಲ್ವಾ ಅಂತ. ಸೊ ಈ ಥರ ಮಿಕ್ಸ್ ಮಾಡಿಬಿಟ್ಟು ಕೊಡಿ ಅಂತ ಅಂದರು. ಈಗ ನನ್ನ ಮಗ ಕುಡಿಯೋದೇ ಇರೋದು ಅಷ್ಟೇ ಇದೆ ಪೌಡ್ರು. ತರ್ಟಿ ಎಮ್ ಎಲ್ ಇರ್ಬೋದು, ಒಂದು ಮುಕ್ಕಾಲು ಗ್ಲಾಸ್ ತೊಗೊಂಡಿದ್ದೀನಿ ನಾನು. ಒಂದು ಅಂದಾಜು ಮೇಲೆ ತರ್ಟಿ ಎಮ್ ಎಲ್ ಇರ್ಬೋದು ಅಂತ. ಆ ಥರ ಏನು ಮೆಜರ್ಮೆಂಟ್ ಕಪ್ಸ್ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ. ತಗೋ ಶಶಿ. ಹಾಂ ತಗೊಮ್ಮ ಶಶಿ, ತಗೋ ಬಾ ಇಲ್ಲಿ, ಕುಡ್ಬಿಟ್ಟು ಮಲ್ಕೊಂಬಿಡು. ಏ ಕುಡಿಯೋ, ಓ ಆರ್ ಎಸ್ ಪೌಡ್ರ್ ಥರ ಇರುತ್ತೆ ಅಷ್ಟೇ. ಬಾ ಈ ಕಡೆ, ಬಾ ಈ ಕಡೆ, ಬಾರ ಈ ಕಡೆ. ಟವಲ್ ಹಚ್ಕೊಂಡಿದ್ಯಾ? ನನ್ನ ಮಗ ಶರ್ಟ್ ಹಾಕಿಲ್ಲ, ಅದಕ್ಕೆ ನಾಚ್ಕೊತಾವ. ಕುಡಿ ಬೇಗ. ಅಲ್ಲ ಔಷಧಿ ಥರ ಘಟ ಘಟ ಕುಡಿಯೋ.
ಟೇಸ್ಟೇ ಇಲ್ಲ.
ಇಲ್ಲ ನಿನಗೆ ಸಕ್ಕರೆ ಉಪ್ಪು ಎಲ್ಲ ಹಾಕಿ ಕೊಡ್ತಾರೆ, ಟೇಸ್ಟ್ ಟೇಸ್ಟ್ ಮಾಡು ಅಂತ
ಉಪ್ಪು ಸಕ್ಕರೆ ನೀರು.
ಅಷ್ಟೇ. ಉಪ್ಪು ಸಕ್ಕರೆ ನೀರಾ?
ಹ್ಞೂ.
ಅಯ್ಯೋ ಹಿಂಗೆ ಅಂದಿದ್ರೆ ಮನೆಯಲ್ಲೇ ಉಪ್ಪು ಸಕ್ಕರೆ ಹಾಕೊಡ್ತೀನಲ್ಲ. ಹೋಗು ಇವಾಗ, ಔಷಧಿ ಕುಡ್ದಿದ್ದಾಯ್ತು, ಈಗ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ, ಹೋಗಿ ಮಲ್ಕೊಂಬ.
ಹ್ಮ್.
ಆಯಿತಾ?
ಇದು ವಾಸನೆ ನೋಡಿದ್ರೆ ಗೊತ್ತಾಯ್ತು ನಿಂಗೆ.
ಬೇರೆ ಏನೋ ಮೆಡಿಸನ್ ಇದೆ ಇದರಲ್ಲಿ. ಉಪ್ಪು ಸಕ್ಕರೆ ನೀರಾಗಿದ್ರೆ ಅಷ್ಟೊಂದು ಇರ್ತಿರ್ಲಿಲ್ಲ. ವಿಸಿಲ್ಯಾಕ್ ಜಿಜಿ ವಿಸಿಲ್ಯಾಕ್ ಜಿಜಿ ಅನ್ನೋದು ಪೌಡ್ರ್ ಕೊಟ್ಟಿದ್ದಾರೆ. ವಿಡಿಯೋದಲ್ಲಿ ಹೇಳಿರ್ತೀನಲ್ವಾ, ನೆನಪಿರುತ್ತೆ ನನಗೆ. ಇನ್ಯಾವ ಥರ ಇನ್ ಫ್ಯೂಚರ್ ಆದಾಗ ಅದನ್ನೇ ತಂದು ಕೊಡೋದಕ್ಕೆ ಸರಿ ಹೋಗುತ್ತೆ. ನಮ್ಮ ಮಾವ ಕೂಡ ಅದನ್ನೇ ಹೇಳ್ತಾ ಇದ್ರು, ಒಂದು ಸ್ಟ್ರಿಪ್ ಏನಿದೆ ಅದನ್ನು ಹಂಗೆ ಇಟ್ಕೊಂಡಿರು, ನೆಕ್ಸ್ಟ್ ಏನಾದ್ರು ಈ ಥರ ಅಪ್ಸೆಟ್ ಆಯಿತು ಅಂದರೆ ಅದನ್ನೇ ತಂದ್ಬಿಟ್ಟು ನೀನು ಕೊಡ್ಬೋದು ಅಂಥೇಳಿ. ಇವಾಗ ವಿಡಿಯೋದಲ್ಲೇ ಹೇಳಿದ್ದೀನಿ ಅದೇನು ಹೆಸರು ಅಂಥೇಳಿ. ಅಕಸ್ಮಾತ್ ಮರ್ತೋದ್ರು ನಾನು ಈ ವಿಡಿಯೋಗೆ ಬಂದು ನೋಡಿ ತೊಗೋಬೋದು ಆ ಥರ. ಸೊ ಇದಿಷ್ಟು ಆಗಿತ್ತು ಇವತ್ತಿನ vlog. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಖತ್ ಟಯರ್ಡ್ ಆಗ್ತದೆ, ನಾಳೆ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಕುಚ್ಚು ವರ್ಕ್ ಏನಿದೆ ಅದು ಹಂಗೆ ಪೆಂಡಿಂಗ್ ಉಳ್ಕೋತಾ ಇದೆ, ಅದು ಯಾಕೆ ಅಂತ ಗೊತ್ತಿಲ್ಲ. ನಾಳೆ ಎನಿ ಕಾಸ್ಟ್ ಅದನ್ನು ಕಂಪ್ಲೀಟ್ ಮಾಡಿ ಅವರಿಗೆ ತಲುಪಿಸ್ಬಿಡ್ತೀನಿ. ಪಾಪ ಸಂಡೇ ಏನೋ ಎಂಗೇಜ್ಮೆಂಟ್ ಇದೆ ಅಂತ ಹೇಳ್ತಾ ಇದ್ರು, ಏನಕ್ಕಾದ್ರೂ ಬೇಕಾಗ್ಬೋದೇನೋ ಸ್ಯಾರೀಸು. ಹಾಗಾಗಿ ನಾಳೆ ಎನಿ ಕಾಸ್ಟ್ ಅದು ಕಂಪ್ಲೀಟ್ ಮಾಡಿ ಅದನ್ನು ಅವ್ರಿಗೆ ತಲುಪಿಸ್ತೀನಿ. ಅದನ್ನೆಲ್ಲ ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.